ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಮತ್ತೆ ತಾಂಡವ್ ಮನೆಗೆ ವಾಪಸ್ ಆಗ್ತಿದ್ದಾರಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಅಂತೂ ಶ್ರೇಷ್ಠ ಹೇಳಿದಾಗೆ ಕೇಳ್ತಿದ್ದಾರೆ. Because ಶ್ರೇಷ್ಠ ಚಾಲೆಂಜ್ ಹಾಕಿದ್ಲು. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಿನ್ನಮ್ಮ ನಮ್ಮನ್ನು ಒಪ್ಕೊಂಡಿಲ್ಲ, ಅವರು ಭಾಗ್ಯ ಜೊತೆನೇ ಇದ್ದಾರೆ, ನನ್ನನ್ನು ಈ ಮನೆಯಿಂದ ಓಡಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿಯೆಲ್ಲ ನಾಟಕ ಮಾಡ್ತಿದ್ದಾರೆ. ನೀನು ಅಂದ್ಕೊಂಡಿದ್ಯಾ ನಿನ್ನ ಮನಸ್ಸಿಗೆ ಬೇಜಾರಾಗಬಾರ್ದು, ನಿನ್ನ ಪ್ರೀತಿಯನ್ನು ಒಪ್ಕೋಬೇಕು ಅಂತ ನನ್ನ ಸೊಸೆಯಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ, ಬಟ್ ಅದೆಲ್ಲ ಸುಳ್ಳು ಅಂತ ಹೇಳಿ ಸಾಬೀತುಪಡಿಸ್ತಾಳೆ ತಾಂಡವ್ ಮುಂದೆ. ಈ ಒಂದು ವಿಷಯ ಸಾಬೀತಾಗ್ತಿದ್ದಾಗ ನಿಜವಾಗ್ಲೂ ಕೂಡ ತಾಂಡವ್ ತಲೆ ಕೆಟ್ಟೋಗುತ್ತೆ, ನನ್ನಮ್ಮ ನಾಟಕ ಮಾಡಿಬಿಟ್ರ ಅಂತ. ಇದರ ಜೊತೆಗೆ ಶ್ರೇಷ್ಠ ಮತ್ತೊಂದು ಚಾಲೆಂಜನ್ನು ಕೂಡ ಹಾಕ್ತಾಳೆ. ನೋಡು ತಾಂಡವ್, ನೀನು ಭಾಗ್ಯನು ಅನ್ನುವ ಆಯ್ಕೆ ಬಂದಾಗ ಖಂಡಿತವಾಗ್ಲೂ ಕೂಡ ಇಲ್ಲಿ ಆಯ್ಕೆ ಮಾಡ್ಕೊಳ್ಳೋದು ಭಾಗ್ಯನೇ ಹೊರತು ನಿನ್ನನ್ನಲ್ಲ ಅಂತ. ಒಂದು ಪಕ್ಷ ನಿನ್ನನ್ನೇನಾದರೂ ಆಯ್ಕೆ ಮಾಡಿಕೊಂಡ್ರೆ ನಾನು ನಿಮ್ಮಮ್ಮ ಅಲ್ಲ ಭಾಗ್ಯ ಹೇಳುವ ಹಾಗೆ ಈ ಮನೇಲಿ ಕೆಲಸ ಮಾಡಿಕೊಂಡು ಬಿದ್ದಿರ್ತೀನಿ ಅಂತ, ಇಲ್ಲಾಂದರೆ ನೀನು ನನ್ನ ಜೊತೆ ಮನೆ ಬಿಟ್ಟು ಬರಬೇಕು ಅಂತ, ನನಗಂತೂ ಇಲ್ಲಿ ಇದ್ದು ಸಾಕಾಗಿದೆ ಈ ಡ್ರಾಮಾ ಎಲ್ಲ ನೋಡಿ ಅಂತ. ಈ ಕಡೆ ತಾಂಡವ್ ಕೂಡ ಓಕೆ ಅಂತ ಹೇಳ್ತಾರೆ. ನಂತರ ಮನೆ ಬಿಟ್ಟು ಹೋಗೋದಕ್ಕೆ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಗಡೆ ಬಂದಿದ್ದೆ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾಡ್ತಿದ್ಯಾ ರಾಜು ಅಂತ ಕುಸುಮವ್ರು ಕೇಳೋದಕ್ಕೆ, ಏನಮ್ಮ ಮಾಡ್ತಿದ್ದೇನೆ, ಸರಿಯಾಗಿ ನಡ್ಕೋತಿದ್ದೇನಲ್ವ, ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ, ಒಂದು ನಾನಿರಬೇಕು ಇಲ್ಲ ಈ ಭಾಗ್ಯ ಇರಬೇಕು ಈ ಮನೆಯಲ್ಲಿ ಅಂತ ಹೇಳ್ತಿದ್ದಾರೆ. ಮೌನವನ್ನು ವಹಿಸಿದ್ದಾರೆ. ಈ ಕಡೆ ಹೇಳಿ ಅಮ್ಮ, ನಿಮ್ಮ ಆಯ್ಕೆ ಏನು, ಮಗ ಬೇಕಾ ಸೊಸೆ ಬೇಕಾ, ಆಯ್ಕೆ ಮಾಡ್ಕೊಳ್ಳಿ ಅಂದಾಗ ಕುಸುಮ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಧರ್ಮ ಅಂಕಲ್, ನಾನು ಹೇಳ್ಬೋದಾ, ನಮಗೆ ಸೊಸೆನೇ ಮುಖ್ಯ, ನಿನಗಿಂತ ನಮ್ಮ ಮಗನಿಗಿಂತ ನಮಗೆ ಸೊಸೆನೇ ಬೇಕಾಗಿರೋದು, ಯಾವುದೇ ಕಾರಣಕ್ಕೂ ನಮ್ಮ ಸೊಸೆಯನ್ನು ಬಿಟ್ಕೊಡೋ ಮಾತೇ ಇಲ್ಲ ಅಂತ. ಈ ಒಂದು ಮಾತನ್ನು ಕೇಳಿಸ್ಕೊಂಡ ತಾಂಡವ್ಗೆ ತಲೆ ಕೆಟ್ಟು ಹೋಗುತ್ತೆ. ಶ್ರೇಷ್ಠ ಹೇಳ್ದಾಗೆ ಆಯ್ತಲ್ಲ, ನನಗಿಂತ ಅವಳು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ, ಇನ್ನೇನಿದೆ ಮಗನೇ ಬೇಡ ಅಂದಮೇಲೆ ಇಷ್ಟೆಲ್ಲ ನಿಮಗೋಸ್ಕರ ಮಾಡಿದ್ರು ಕೂಡ ನನ್ನೇ ಬೇಡ ಅಂತ ಹೇಳಿದ್ರಲ್ವ, ಯಾವುದೇ ಕಾರಣಕ್ಕೂ ಕೂಡ ಇನ್ನು ಒಂದು ಕ್ಷಣಕ್ಕೂ ಇರುವುದಿಲ್ಲ ಈ ಭಾಗ್ಯ, ನಿನ್ನಿಂದಾನೇ ಎಲ್ಲ ಆಗಿರುವುದು. ಈ ಮನೆಗೆ ದರಿದ್ರ ಬಂದಂಗೆ ಬಂದೆ, ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟೆ, ನನ್ನ ಅಪ್ಪ ಅಮ್ಮನ ನನ್ನಿಂದ ಕಿತ್ಕೊಂಡೆ, ಯಾವುದೇ ಕಾರಣಕ್ಕೂ ನಿನಗೆ ಈ ಶಾಪ ತಟ್ಟದೆ ಬಿಡುವುದಿಲ್ಲ, ನೆಮ್ಮದಿಯಾಗಿರುವುದಿಲ್ಲ ನೀನು, ನನ್ನ ಹೆಂಡತಿ ಶ್ರೇಷ್ಠನೇ ಅಂತ ಹೇಳಿ ಶ್ರೇಷ್ಠ ಕರ್ಕೊಂಡು ಮನೆಯಿಂದ ಹೊರಟೆ ಬಿಡ್ತಾರೆ. ಮನೆಯಿಂದ ಹೊರಟಿದ್ದಾಗೆ ಮನೆ ಎಲ್ಲಪ್ಪ ಇದೆ ಅಂತ ಅಂದ್ಕೊಂಡ್ರೆ ಅಲ್ಲಿ ತಾಂಡವ್ ಫ್ರೆಂಡ್ ಮನೆ ಇದೆ. ಅವರು 4 ತಿಂಗಳು ಹೊರಗಡೆ ಹೋಗಿರೋದ್ರಿಂದಾಗಿ ಆ ಮನೆಯಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಉಳ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿದೆ. ಹಾಗಾಗಿ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಮನೆಗೆ ಹೋಗ್ತಿದ್ರೆ ಆ ಕಡೆ ತಾಂಡವ್ಗೆ ಮನೆಗೆ ಹೋಗ್ತಿರೋ ಖುಷಿನೇ ಇಲ್ಲ. ಮನೆಯಿಂದ ಬಿಟ್ಟು ಬಂದಿರೋ ಬೇಜಾರು, ಅಪ್ಪ ಅಮ್ಮ ತನ್ನನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ ಅನ್ನೋ ಬೇಜಾರು ಅದೇ ಕಾಡ್ತಿದೆ. ಈ ಕಡೆ ಶ್ರೇಷ್ಠ ಕೆಳಗಡೆ ಬಿದ್ದರೂ ಕೂಡ ಎತ್ತದೇ ಇರುವಷ್ಟು ತಾಂಡವ್ ತನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ ಶ್ರೇಷ್ಠ. ತಾಂಡವ್ ತುಂಬಾ ಮನಸ್ಸಿಗೆ ಹಚ್ಕೊಂಡಿದ್ದಾನೆ, ಹಾಗಾಗಿ ಅವನನ್ನು ತನ್ನ ಹತ್ರ ಸೆಳ್ಕೋಬೇಕು ಅಂತ. ಹಾಗಾಗಿ ತಾಂಡವ್ ಯಾಕೆ ಯೋಚನೆ ಮಾಡ್ತಿದ್ಯಾ, ಯಾರಿಗೂ ನೀನು ಬೇಡ ಇಲ್ಲದೆ ಇರಬಹುದು, ಆದರೆ ನನಗೆ ಬೇಕು, ಯಾವುದೇ ಕಾರಣಕ್ಕೂ ನಾನು ಯಾವತ್ತೂ ನಿನ್ನ ಬಿಟ್ಕೊಡುವುದಿಲ್ಲ ಅಂತ. ಈ ಕಡೆ ತಾಂಡವ್ ಕೂಡ ಇಲ್ಲ, ನನ್ನ ಅಪ್ಪ ಅಮ್ಮನ ನಾನು ಬೇಡ ಅಂದ್ಬಿಟ್ರು, ಇದಕ್ಕೆಲ್ಲ ಕಾರಣ ಭಾಗ್ಯನೇ, ಭಾಗ್ಯ ಅಂದಾನೆ ಇಷ್ಟೆಲ್ಲ ಆಗಿದ್ದು ಅಂತೇಳಿ ಯಾವುದೇ ಕಾರಣಕ್ಕೂ ಕೂಡ ನೆಮ್ಮದಿಯಾಗಿ ಇರಬಾರ್ದು ಅಂತ ಹೇಳ್ತಿದ್ದಾರೆ.
ಖಂಡಿತ ತಾಂಡವ್, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾಳೆ. ಖಂಡಿತ ನಿನ್ನ ಬೆಲೆ ಏನು ಅನ್ನೋದು ನಿನ್ನಪ್ಪ ಅಮ್ಮಂಗೆ ಕೂಡ ಗೊತ್ತಾಗುತ್ತೆ ಅಂತ ತಿಳಿಸ್ತಾಳೆ. ನಂತರ ಮನೆ ನೋಡಿ ಖುಷಿ ಪಡ್ತಿದ್ದಾಳೆ. ಫೈನಲಿ ನಾವಿಬ್ಬರು ಜೊತೆಲಿದ್ದೀವಿ, ಜೊತೆಗೆ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ, ಎಲ್ಲ ಕೂಡ ಎಷ್ಟು ಆ್ಯಪ್ಟ್ ಆಗಿದೆ ಅಂತ ಹೇಳಿ ಈ ಮನೆ ಒಂದು ಅಟ್ಮಾಸ್ಫಿಯರ್ನ ಹೊಗಳುತ್ತಿದ್ದಾಳೆ, ಆಂಬಿಯನ್ಸ್ನ. ಈ ಕಡೆ ತಾಂಡವ್ಗಂತೂ ತಂದೆ ಕತೆ, ಅದರಲ್ಲಿ ಈ ಶ್ರೇಷ್ಠ ಬೇರೆ. ಏನು ಶ್ರೇಷ್ಠ, ನನ್ನ ಚಿಂತೆ ನನಗಾದರೆ ಇಲ್ಲ, ಅದು ಕ್ಯೂಟು ಇದು ಕ್ಯೂಟು ಅಂತ ಮಾತಾಡ್ಕೊಂಡಿದ್ಯಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವಂತೂ ಅಲ್ಲಿ ಅಪ್ಪ ಅಮ್ಮ ಹೇಳಿದ ಮಾತನ್ನು ನೆನಪು ಮಾಡ್ಕೊತಿದ್ದಾರೆ, ನಮಗೆ ಭಾಗ್ಯನೇ ಮುಖ್ಯ ಅಂತ. ಇದರಿಂದ ತಾಂಡವ್ ಸಿಡಿದು ಹೇಳ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಇವನು ಯಾಕೋ ಡೈವರ್ಟ್ ಆಗ್ತಿದ್ದಾನೆ, ಇವನ್ನ ನನ್ನ ಹತ್ರ ಸೆಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನೋಡು ತಾಂಡವ್, ಯಾಕೆ ರೀತಿ ಮಾತಾಡ್ತಿದ್ಯಾ, ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ಹೇಳಿದಾಗ, ಇಲ್ಲ ಇದಕ್ಕೆಲ್ಲ ಕಾರಣ ಭಾಗ್ಯ, ಯಾವುದೇ ಕಾರಣಕ್ಕೂ ಭಾಗ್ಯ ನೆಮ್ಮದಿಯಾಗಿರಬಾರ್ದು, ನನ್ನ ಅಪ್ಪ ಅಮ್ಮನ ಅವಳನ್ನು ಮನೆಯಿಂದ ಹೊರಗಡೆ ತಳ್ಳಬೇಕು, ಆ ರೀತಿ ಮಾಡಬೇಕು, ಅವಳ ಬದುಕು ಬೀದಿ ಪಾಲಾಗಬೇಕು, ನನ್ನ ಬದುಕನ್ನೇ ಸರ್ವನಾಶ ಮಾಡಿ ನನ್ನ ಅಪ್ಪ ಅಮ್ಮನಿಂದ ಕಿತ್ಕೊಂಡ್ಬಿಟ್ಲು ಅವಳು ಅಂತ ಹೇಳಿ ದಿಂಬನ್ನು ಹೊಡಿತಿದ್ದಾರೆ ಹೊಡಿತಿದ್ದಾರೆ. ತಾಂಡವ್ ಒಂದು ರೀತಿ ಹುಚ್ಚಾನೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಭಾಗ್ಯನೂ ಕೂಡ ತುಂಬಾ ಅಪ್ಸೆಟ್ ಆಗಿದ್ದಾರೆ. ಅತ್ತೆ ಮಾವ ಅಂತೂ ತನ್ನ ಮಗ ಮನೆ ಬಿಟ್ಟು ಹೋದ್ನಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಈ ಕಡೆ ಭಾಗ್ಯ ಬಂದಿದ್ದೆ, ಬನ್ನಿ ಊಟ ಮಾಡಿ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂತಂದರೆ ಊಟ ಯಾರಿಗೆ ಸೇರುತ್ತೆ? ಆ ಕಡೆ ಮಕ್ಕಳು ಕೂಡ ಯಾಕಮ್ಮ ಯಾವಾಗಲೂ ಅಪ್ಪ ಶ್ರೇಷ್ಠ ಆಂಟಿ ನೀನು ಅಂತ ಬಂದಾಗ ಶ್ರೇಷ್ಠ ಆಂಟಿನೇ ಆಯ್ಕೆ ಮಾಡ್ಕೋತಾರೆ, ನಿನ್ನನ್ನು ಬಿಟ್ಟು ಅವ್ರ ಜೊತೆ ಹೋಗಿದ್ದು ಎಷ್ಟು ಸರಿ ಅಮ್ಮ, ಯಾಕೆ ಆ ರೀತಿ ಮಾಡ್ತಾರೆ, ನಿನಗೆ ಎಷ್ಟು ಬೇಜಾರಾಗೋದಿಲ್ಲ ಅಂತ ಹೇಳಿ ತುಂಬ ನೊಂದ್ಕೋತಾರೆ. ಈ ಕಡೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಈ ರೀತಿ ಯಾವುದೂ ಕೂಡ ಆಗಬಾರ್ದಿತ್ತು, ಆಗೋಗಿದೆ ಅಂತ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಸುಂದ್ರಿಯವರು ಮತ್ತು ಪೂಜಾ ಇಬ್ಬರು ಕೂಡ ಪಾಪ ಭಾಗ್ಯನ ಪರಿಸ್ಥಿತಿ ನೋಡಿದ್ರೆ ತುಂಬ ನೋವಾಗುತ್ತೆ. ಪಾಪ ಈ ಮಗಳಿಗೆ ಇಷ್ಟೆಲ್ಲ ನೋವು, ಆ ತಾಂಡವ್ಗೆ ಏನು ಹೇಳಬೇಕು, ಆ ಶ್ರೇಷ್ಠ ಬಾಲ ಹಿಂದೆ ಹೋಗಿ ಪಾಪ ಇಂಥ ಒಳ್ಳೆಯ ಹೆಣ್ಮಗಳು ಮನಸ್ಸಿಗೆ ನೋವು ಮಾಡ್ತಿದ್ದಾನಲ್ಲ ಅವನೇನು ಮನುಷ್ಯನ, ಪಾಪ ಎಷ್ಟೆಲ್ಲ ನೋವು ತಂತಿದೆ, ನಿಜವಾಗ್ಲೂ ಈ ನೋವನ್ನು ತಡ್ಕೊಳ್ಳೋ ಶಕ್ತಿ ಭಾಗ್ಯ ಆಗಿಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಮಾತನಾಡ್ಕೊತಿದ್ದಾರೆ. ನಂತರ ಈ ಕಡೆ ಅತ್ತೆ ಮಾವ ದಯವಿಟ್ಟು ನಿಮಗೋಸ್ಕರ ಅಡುಗೆ ಮಾಡಿದ್ದೀನಿ ಬನ್ನಿ ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಕೊಂಡೋಗಿ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಊಟಕ್ಕೆ ಹಾಕ್ತಾರೆ. ಯಾರೂ ಮನಸ್ಸಿಲ್ಲದೇರು ಮನಸ್ಸಲ್ಲಿ ಊಟ ಮಾಡ್ತಾರೆ. ಆತ ಕಡೆ ತಾಂಡವ್ ಹುಚ್ಚನ್ ಥರ ಆಡ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಅಂತೂ ಸಮಾಧಾನ ಮಾಡ್ಕೊ, ತಾಂಡವ್ ಯಾಕೆ ರೀತಿ ನಡ್ಕೋತಿದ್ಯಾ, ಖಂಡಿತ ಆ ಭಾಗ್ಯನ ಮನೆಯಿಂದ ಆಚೆ ಬರೋ ಹಾಗೆ ಮಾಡೋಣ, ಅವಳನ್ನು ನಿಮ್ಮಪ್ಪ ಮನೆ ಹೊರಗಡೆ ದಪ್ಪೋ ಹಾಗೆ ಮಾಡೋಣ, ಭಾಗ್ಯ ಬೀದಿಗೆ ಬೀಳಬೇಕು ಅಂತ ಹೇಳ್ತಿದ್ದಾರೆ. ಅದೇ ರೀತಿ ನಾವು ಮಾಡೋಣ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ಹೌದು ವನಿ, ಖಂಡಿತ ಅವಳು ನೆಮ್ಮದಿಯಾಗಿರ್ಬಾರ್ದು, ನನ್ನ ಬದುಕನ್ನೇ ಈ ರೀತಿ ಬೀದಿಗೆ ತಂದಿಟ್ಟಾಳ, ನಾನು ಎಷ್ಟು ಕಷ್ಟಪಟ್ಟು ಕನಸಿಂದ ಕಟ್ಟಿದ ಮನೆ, ಆ ಮನೇಲಿ ನನಗೆ ಇರೋಕ್ಕೆ ಅವಕಾಶ ಇಲ್ಲ, ನಾನು ಎಷ್ಟೆಲ್ಲ ಚೆನ್ನಾಗಿ ನೋಡಿಕೊಂಡೆ ನನ್ನ ಅಪ್ಪ ಅಮ್ಮನ, ಆದರೆ ಅವರು ನನಗಿಂತ ಅವಳನ್ನೇ ಹೆಚ್ಚು ಅಂತ ಹೇಳ್ಬಿಟ್ರು, ಯಾರಿಗೆ ಬೇಕು ಇಂಥದ್ದು ಅಂತ ಹೇಳಿ ತುಂಬ ನೊಂದ್ಕೋತಾರೆ. ಯಾವುದೇ ಕಾರಣಕ್ಕೂ ಅವಳು ನೆಮ್ಮದಿಯಾಗಿರಬಾರ್ದು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಕೂಡ ಅನ್ಕೋತಿದ್ದಾರೆ. ಶ್ರೇಷ್ಠ ಕೂಡ ಅದಕ್ಕೆ ಸಾಥ್ ಕೊಡ್ತಿದ್ದಾಳೆ. ಇದೆಲ್ಲದರ ನಡುವೆ ಭಾಗ್ಯ ರೂಮಿಗೆ ಹೋಗ್ತಾರೆ. ಆಲ್ರೆಡಿ ಎಲ್ಲ ಬಟ್ಟೆ ಬರೆಗಳನ್ನ ಕೂಡ ಬಿಸಾಕಿದ್ದೆ ಫ್ರಸ್ಟ್ರೇಷನ್ನ ತೋಡ್ಕೊಂಡ್ಬಿಡ್ತಾರೆ. ಅವರ ಫ್ರಸ್ಟ್ರೇಷನ್ ಜೊತೆಗೆ ಈ ಕಡೆ ಹಳೆಯ ದಿನಗಳು, ಮೊದಲನೇ ದಿನವೇ ತಾಂಡು ಮದುವೆ ಆದಾಗಲೇ ನೀನು ನನಗೆ ಇಷ್ಟ ಇಲ್ಲ, ನನ್ನ ಅಪ್ಪ ಅಮ್ಮನಿಗೋಸ್ಕರ ಮದುವೆ ಆಗಿದ್ದು, ನೀನೊಂದು ಎಮ್ಮೆ, ಹಾಗೆ ಹೀಗೆ ಅಂತ ಅಂದಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಅಷ್ಟರಲ್ಲಿ ಕುಸುಮಾರ್ ಬರ್ತಾರೆ. ಏನದು ಭಾಗ್ಯ, ಏನು ಮಾಡ್ತಿದ್ಯಾ, ಮೊದಲು ಎಲ್ಲ ಮಡ್ಚಿಡು ಯಾಕೆ ಅಂತ ಕೇಳ್ತಿದ್ದಾರೆ. ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ನೋಡು ಭಾಗ್ಯ, ಏನೂ ಯೋಚನೆ ಮಾಡಬೇಡ, ಆದರೆ ಯಾವತ್ತಿಗೂ ಕೂಡ ನೀನು ನನ್ನ ಮಗನ ಪಾಲಿಗೆ ಹಳೆ ಭಾಗ್ಯ ಆಗೇ ಇರಬೇಕು. ಯಾಕಂದರೆ ನನಗೆ ಗೊತ್ತಿದೆ ನನ್ನ ಮಗ ವಾಪಸ್ ಬಂದೇ ಬರ್ತಾನೆ ಅಂತ. ಅವಳಿಗೊಂದು ಅಡುಗೆ ತಿಂಡಿ ಕಾಫಿನೇ ಮಾಡೋಕ್ಕೆ ಬರಲ್ಲ ಅಂಥವ್ರ ಜೊತೆ ಇರ್ತಾರ ಅಂದಾಗ ಅವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ರೆ ಅದೇನೂ ಬರಲ್ಲ ಅಂತ ಅಂತ ಭಾಗ್ಯ ಕೇಳಿದಾಗ ಬರ್ಬೋದೇನೋ, ಗೊತ್ತಿರಬಹುದೇನೋ, ಆದರೆ ಅವಾಗೇ ಬೇರೆ ಇವಾಗೇ ಬೇರೆ. ಈಗ ಅವ್ನು ಅಲ್ಲೇ ಇರಬೇಕು, ಅವ್ಳು ಮಾಡಿದ್ದನ್ನೇ ತಿನ್ನಬೇಕು. ಆದರೆ ಮೊದಲು ಆಗಿದ್ದರೆ ಅವ್ಳಿಗೇನೂ ಮಾಡೋಕ್ಕೆ ಬರಲ್ಲ ಅಂದಿದ್ರು ಇಲ್ಲಿ ಅವನಿಗೆ ಊಟ ತಿಂಡಿ ಆಗ್ತಾಯಿತ್ತು. ಈಗ ಎಲ್ಲ ಕೂಡ ಸರಿ ಹೋಗುತ್ತೆ, ನನ್ನ ಮಗ ವಾಪಸ್ ಇಲ್ಲಿಗೆ ಬಂದೇ ಬರ್ತಾನೆ, ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಮರುದಿನ ಬೆಳಗ್ಗೆ ಹಬ್ಬದ ದಿನ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆಯಲ್ಲಿ ಕಾಣಿಸ್ತಿಲ್ಲ. ಇದರಿಂದ ಕುಸುಮವ್ರಿಗೆ ತುಂಬ ಬೇಜಾರಾಗುತ್ತೆ. ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ ಇಲ್ಲ ಅಂದಾಗ ಇಲ್ಲದಂಥ ವಿಷಯ ಏನು ನಡ್ತಿದೆ ಅಂತ ಇಲ್ಲಿ ಧರ್ಮ ಅಂಕಲ್ ಕೇಳ್ತಾರೆ. ತದನಂತರ ಪಾಪ ಭಾಗ್ಯ ಎಷ್ಟು ನೊಂದ್ಕೊಂಡಿದ್ದಾಳು ಅಂತ ಸಮಾಧಾನ ಮಾಡಬೇಕು ಅಂತ ಬರ್ತಾರೆ. ಆಲ್ರೆಡಿ ಭಾಗ್ಯ ಪೂಜೆ ಮಾಡಿ ರಂಗೋಲಿ ಇಡ್ತಿರ್ತಾರೆ. ಅದನ್ನು ನೋಡಿ ಅವ್ರಿಗೆ ಖುಷಿ ಆದರೆ ಸುನಂದವ್ರು ಬಂದಿದೆ, ಏನಿದು, ಏನು ಮಾಡ್ತಿದ್ಯಾ ಭಾಗ್ಯ, ತಲೆ ಕೆಟ್ಟಿದ್ಯಾ, ಮನೇಲಿ ಹಬ್ಬ ಮಾಡ್ತಿದ್ಯಾ, ಸ್ಮಶಾನ ಅವರ ಆವರಿಸ್ಕೊಂಡು ಕೂತಿದೆ, ನಿನ್ನ ಗಂಡ ನಿನ್ನನ್ನು ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾನೆ, ಈ ಸಮಯದಲ್ಲಿ ಯಾವ ಸಮಯ ಹಬ್ಬ ಅಂತ ಹೇಳ್ತಿದ್ರೆ ಏನಮ್ಮ ಹಬ್ಬದ ಬಾಳಿಗೆ ಹಬ್ಬ ನಡೀಲೇಬೇಕು, ಯಾರೋ ಹೋದರು ಅಂತ ಮನೆ ಮಕ್ಕಳು ಮನಸ್ಸಿಗೆ ಎಲ್ಲನೂ ಕೂಡ ಮನೆ ನೆಮ್ಮದಿ ಹಾಳು ಮಾಡ್ಕೊಂಡಿರೋಕ್ಕಾಗತ್ತಾ ಅಂತ ಹೇಳಿ ಹಬ್ಬವನ್ನು ಆಚರಿಸೋದ್ರ ಮುಖಾಂತರ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ ನೆಲೆಸುತ್ತೆ. ಅತ್ತ ಕಡೆ ತಾಂಡವ ಎಚ್ಚರ ಆಗ್ತಿದ್ದಾಗೆ ಶ್ರೇಷ್ಠ ಕಾಫಿ ತೊಗೊಂಡು ಬಂದು ಕೂತ್ಕೊಂಡಿದ್ದಾಳೆ. ಕಾಫಿ ಕುಡಿತಿದ್ದಾಗಲೇ ವಾವ್ ಸೂಪರ್ ಶ್ರೇಷ್ಠ ಸೂಪರ್ ಬನ್ನಿ, ನಂಗೆ ತುಂಬ ಖುಷಿ ಆಗ್ತದೆ, ಟೇಸ್ಟಿ ಕಾಫಿ ಅಂತಿದ್ದಾರೆ. ಅದು ಕೂಡ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸಿರೋ ಕಾಫಿ ಆಗಿರ್ತಕ್ಕಂಥ ಚಾನ್ಸಸ್ ಇದೆ. ನಂತರ ಇಲ್ಲಿ ಕುಸುಮವರು ಭಾಗ್ಯ ಹತ್ರ ಬಂದಿದೆ. ನೋಡು ಭಾಗ್ಯ, ನನಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ ನನ್ನ ಮಗನ ಮೇಲೆ, ಖಂಡಿತ ತಾಂಡವ್ ವಾಪಸ್ ಮನೆಗೆ ಬಂದೇ ಬರ್ತಾನೆ, ಅವನು ಈ ಮನೆಗೆ ನಿನ್ನ ಹತ್ರ ವಾಪಸ್ ಬರೋ ರೀತಿ ನೀನು ಮಾಡೇ ಮಾಡಬೇಕು ಅಂತ ಹೇಳಿ ಭಾಗ್ಯಕ್ಕೆ ಹೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಏನಪ್ಪ ಮಾಡ್ಬೋದು ತಾಂಡವ್ ವಾಪಸ್ ಬರೋ ರೀತಿ, ಏನಾಗ್ಬೋದು, ಏನಾಗುತ್ತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.